SION kannada ವೀಕ್ಷಕರೇ, ಇವತ್ತಿನ ಒಂದು ಪ್ರಮುಖ ಒಂದು ಚರ್ಚೆ ವಿಷಯ ಹೇಗೆ ಅಂತಂದ್ರೆ DPR ಅಂದ್ರೆ ಸರ್ಕಾರದ ಒಂದು ವಿಭಾಗ ಪತ್ರಕರ್ತರು ಮತ್ತು ಚಾನೆಲ್ಗಳ ಒಂದು ವರದಿಗಾರರನ್ನ, ಕ್ಯಾಮ್ರಾಮನ್ಗಳನ್ನ ಒಂದು ವಿಧಾನಸೌಧದ ಅಂಗಳದಲ್ಲಿ ತಿರುಗಾಡಬಾರ್ದು ಮತ್ತು ಅವ್ರಿಗೆ ಒಂದು ಮೀಡಿಯಾ ಗ್ಯಾಲರಿ ಮಾಡ್ತೀವಿ ಅಂತ ಹೇಳಿ ಒಂದು ಆದೇಶನ ಹೊರಡಿಸಿದ್ದಾರೆ. ಮತ್ತು ವಾರ್ತಾ ಇಲಾಖೆ ಅವರು ಯಾರು ಖಾತ್ರಿ ಪಡಿಸ್ತಾರೋ ಅವ್ರು ಮಾತ್ರ ಇಲ್ಲಿ ಓಡಾಡಬೇಕು ಅನ್ನೋ ರೀತಿಯಲ್ಲಿ ಒಂದು ವ್ಯವಸ್ಥೆನ ಮಾಡ್ತಾ ಇದ್ದಾರೆ. ಅಂದ್ರೆ ಪತ್ರಿಕಾ ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ ಈ ಹಿನ್ನೆಲೆಯಲ್ಲಿ ಈ ಸರ್ಕಾರದ ಈ ಒಂದು ಸುತ್ತೋಲೆಗೆ ಎಷ್ಟು ಬೆಲೆ ಕೊಡಬೇಕು ಅಥವಾ ಸರಿ ಇದೆಯಾ ಏನು ಅಂತ ಹೇಳಿ ಕುರಿತಂತೆ ನಮ್ಮ ಜೊತೆ ಮಾತಾಡ್ತಾರೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತಹ ಶಿವಾನಂದ ತಗಡೂರು ಅವರು. ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಈಗ ಈ ಸುತ್ತೋಲೆ ತಾವು ಗಮನಿಸಿದ್ದೀರಾ, ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ ಏನು ಸರ್? ಇದು ಸರಿನಾ ಅಥವಾ ಏನ್ ಮಾಡ್ಬೇಕು ಇದಕ್ಕೆ ನಾವು?
ಇಲ್ಲ, ಅದು ಈ ಪತ್ರಕರ್ತರು ಹೀಗೆ ಇರಬೇಕು, ಹೀಗೆ ನಡ್ಕೋಬೇಕು, ಇದೆಲ್ಲ ಯಾರೋ ಡಿಕ್ಟೇಟ್ ಮಾಡುವಂತ ಸಂಗತಿಗಳಲ್ಲ, ಮಾಡಬಾರ್ದು.
ಹಾ ಹಾ
ಅದು ನಮಗೆ ಸ್ವಯಂ ನಿಯಂತ್ರಣ ಇದೆ, ನಾವು ಅದನ್ನ ಏನಿದೆ ಅದನ್ನ ನಡ್ಕೊಂಡು ಹೋಗುವಂಥದ್ದನ್ನ ನಾವೇ ಲಕ್ಷ್ಮಣಕ್ಕೆ ರೇಖೆ ಹಾಕೊಂಡು ನಾವು ಕೂಡ ನಡ್ಕೋತೀವಿ, ಅದ್ರ ಬಗ್ಗೆ ಏನು ಅನುಮಾನ ಇಲ್ಲ.
ಹ್ಮ್ ಹ್ಮ್ ಹಾ
ಎಲ್ಲ ಒಂದೊಂದು ಸಲ ಆ ಥರದ ಅತಿರೇಕಗಳಾಗ್ಬೋದು, ಇಲ್ಲ ಅಂತೇಳಿಲ್ಲ.
ಹ್ಮ್ ಹ್ಮ್
ಆದ್ರೆ ಈ ತರದ ಸರ್ಕಾರದ ಆದೇಶವನ್ನು ಹೊರಡಿಸುವ ಮೂಲಕ ಪತ್ರಕರ್ತರ ಕಂಟ್ರೋಲ್ ಮಾಡುವಂತ, ಇದು ಮಾಡುವಂತ ಕೆಲಸ ಖಂಡನೀಯ, ಒಳ್ಳೇದಲ್ಲ, ಈ ಒಳ್ಳೆ ಬೆಳವಣಿಗೆ ಅಲ್ಲ. ಆಮೇಲೆ ಅದು ಈ ವಿಧಾನಸೌಧದ ಹಿಂಭಾಗದಲ್ಲಿ ಕೆಂಗಲ್ ಗೇಟ್ ಹತ್ರ ಒಂದು ಜಾಗ ಇದೆ, ಅಲ್ಲಿ ಪತ್ರಕರ್ತರೆಲ್ಲರೂ ಬೈಟ್ ತಗೊಳ್ಳಿಕ್ಕೆ ಅಲ್ಲೊಂದು ಜಾಗವನ್ನ ನಾವೇ ಅದು ಗುರ್ತು ಮಾಡ್ಕೊಂಡು ಅಲ್ಲಿ ಎಲ್ಲರೂ ಬೇರೆ ಬೇರೆ ಕಡೆ ಹೋಗೋದು ಬೇಡ, ಒಂದ್ ಕಡೆ ಇರೋಣ ಅಂತೇಳಿ ಆ ಥರ ಮಾಡಿದ್ದಾರೆ.
ಹ್ಮ್
ಅದು ನಡ್ಕೊಂಡು ಹೋಗ್ತಾ ಇದೆ ಅದ್ರ ಪಾಡಿಗೆ ಅದು.
ಹ್ಮ್ ಹ್ಮ್
ಅದಕ್ಕೇನು ಅದಕ್ಕೊಂದು ಇನ್ನೊಂದು ಆದೇಶ ಏನ್ ಮಾಡಕ್ಕೆ ಬೇಕಿಲ್ಲ ಅಲ್ವಾ?
ಹ್ಮ್ ಹ್ಮ್ ಅಲ್ಲ, ಹೌದು. ಈಗ ಪತ್ರಕರ್ತರು ಅಂದ್ರೆ ಯಾಕೆ ಭಯ ಸರ್ ಇವ್ರಿಗೆ?
ಹಾಗಾಗಿ
ಯಾಕೆ ಏನು ಟೆರರಿಸ್ಟ್ಗಳ ಅಥವಾ ಏನು ಕ್ಯಾಮ್ರಾ ಮೈಕ್ ಇವ್ರಿಗೆ ವೆಪನ್ಸ್ ತರ ಕಾಣಿಸ್ತಾ ಇದೆಯಾ?
ಇಲ್ಲ, ಅದು ಒಬ್ಬ ಯಾರೋ ನನ್ನ ಪ್ರಕಾರ ಯಾರು CM ಆಗ್ಲಿ DCM ಆಗ್ಲಿ ಯಾರೋ ಡೈರೆಕ್ಷನ್ ಕೊಟ್ಟಿರಲ್ಲ.
ಹಾ
ಇವರು ಸ್ವಲ್ಪ ಕೆಲವು ತಲೆಹರಟೆ ಅಧಿಕಾರಿಗಳಿರ್ತಾರೆ, ಈ ತರದವು ಮಾಡಿರ್ತಾರೆ.
ಅಲ್ಲ, ಇದೇ ಆದೇಶ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ಲಿ ಇದೇ ರೀತಿ ಆದೇಶ ಬಂದಿತ್ತು.
ಇದು ಕಂಡ ಹಾ
ತಾವೆಲ್ಲ ಹೋರಾಟ ಮಾಡಿ ನಾವೆಲ್ಲ ಪ್ರಶ್ನೆ ಕೇಳಿದಾಗ ಇದನ್ನ ವಾಪಸ್ ತೆಗೆದುಕೊಂಡಿದ್ರು, ಮಾಡಲ್ಲ ಅಂತ ಹೇಳಿದ್ರು.
ಹೌದು, ಅಲ್ಲ ಅವ್ರು ವಾಪಸ್ ತಾಳ್ಲಿ ಬಿಡ್ಲಿ, ಅದನ್ನ ನೆಗ್ಲೆಕ್ಟ್ ಮಾಡೋದು ಅಷ್ಟೇ ನಮ್ದು ಕೆಲಸ.
ಸೊ ಈಗ ಅದೇ ತರ ಮಾಡ್ಬೇಕಾಗುತ್ತಾ ಹೇಗೆ ಸರ್? ಹಾ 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 ಗಾಂಧಿ ತತ್ವ.
ಅದಕ್ಕೆ ಕವಡೆ ಕಾಸಿನ ಕಿಮ್ಮತ್ ಕೊಟ್ರೆ ತಾನೇ ಅದಕ್ಕೆ ಕಿಮ್ಮತ್ ಬರೋದು.
ಹೌದು, ಗಾಂಧಿ ತತ್ವ ಅದೇ ಹೇಳೋದು, ಯಾವ್ದು ಕಾನೂನು ಜನಪರ ಆಗಿರೋದು ಆ ಕಾನೂನು ನಾವು ಡಿಸೊಬಿಡಿಯನ್ಸ್ ಮಾಡ್ತೀವಿ ಅಂತ ಹೇಳಿ.
ಹಾ.
ಹಾ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.